ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats of India Kannada channel ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದ್ರೆ ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದ ದಿನ. ಇವತ್ತಿನ ದಿನ ಪೂರ್ವಾಷಾಢ ನಕ್ಷತ್ರವಿದ್ದು ತದನಂತರ ಉತ್ತರಾಷಾಢ ನಕ್ಷತ್ರ ಬರಲಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇವತ್ತಿನ ದಿವಸ ಏನೆಲ್ಲ ಪರಿಣಾಮಗಳು ಬೀರ್ತಾ ಇದೆ ಅನ್ನೋದನ್ನ ನೋಡೋಣ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಒಂದು ಅದೃಷ್ಟಕರವಾದ ದಿನ ಅಂತ ಹೇಳ್ಬೋದು. ಏನೇ ಕೆಲಸ ಮಾಡ್ತೀನಿ ಅಂದ್ರೂ ಕೂಡ ಅದರಲ್ಲಿ ಸಕ್ಸಸ್ ಆಗತ್ತೆ. ಇವತ್ತೇನಾದ್ರು ಒಂದು ಪ್ರಮುಖವಾದ ಕೆಲವೊಂದು ಡಿಸಿಷನ್ ತಗೊಳ್ಳುವಂತ ಒಂದು ಡೇ ಇವತ್ತಾಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ದಿವಸ ನೀವು ಸದುಪಯೋಗ ಪಡಿಸ್ಕೊಬೇಕು. ಅದನ್ನ ಮುಖ್ಯವಾದ ಕೆಲಸಗಳನ್ನ ಮಾಡುವಂತದ್ದು, ಅದನ್ನ ಅಗ್ರಿಮೆಂಟ್ ಗಳಿಗೆ ಸೈನ್ ಹಾಕುವಂತದ್ದು, ಯಾರ ಹತ್ರ ಒಂದು ಒಳ್ಳೆ ವ್ಯಕ್ತಿಗಳ ಹತ್ರ ಮೀಟಿಂಗ್ ಮಾಡ್ಬೇಕು, ಅದರಿಂದ ಏನೋ ಒಂದು ಕೆಲಸಗಳಾಗ್ಬೇಕು ಅಂದ್ರೆ ಅದೆಲ್ಲಾನು ಕೂಡ ಜಯಿಸ್ಕೊಳ್ಳುವಂತ ಒಂದು ಡೇ ಇವತ್ತಾಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂದ್ರೆ, ಇವತ್ತು ನೀವು ಆಂಜನೇಯನ ಸ್ಮರಣೆ ಮಾಡೋದು ಅಥವಾ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಇವತ್ತಿನ ದಿವಸ ನೀವು ಮಾಡೋ ಕೆಲಸದಲ್ಲೆಲ್ಲಾನು ಕೂಡ ಸಕ್ಸಸ್ ಸಿಗತ್ತೆ. ಇನ್ನು ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ಏನು ನಿನ್ನೆ ಹೆಂಗೆ ದಿನ ಇತ್ತು ಅದೇ ತರನೇ ಇರುತ್ತೆ. ಯಾಕಂದ್ರೆ ಚಂದ್ರನ ಸಂಚಾರ ಎರಡೂವರೆ ದಿನಕ್ಕೆ ಒಂದ್ಸತಿ ಚೇಂಜ್ ಆಗೋದ್ರಿಂದ ಇವತ್ತು ಕೂಡ ನಿಮ್ಗೆ ಅಷ್ಟಮ ಚಂದ್ರನೇ ಇರುತ್ತೆ. ಸೊ ಹಾಗಾಗಿ ಇವತ್ತಿನ ದಿವಸ ಸ್ವಲ್ಪ ಮೂಡ್ ಸ್ವಿಂಗ್ ಆಗುವಂತದ್ದು ಅಥವಾ ಏನು ಕೆಲಸ ಮಾಡಕ್ ಸ್ವಲ್ಪ ಇಂಟ್ರೆಸ್ಟ್ ಬರ್ದೇ ಇರುವಂತದ್ದು ಈ ರೀತಿ ಸ್ವಲ್ಪ ಇರುತ್ತೆ. ಹಾಗೆ ಅರ್ಧ ದಿನಗಳ ನಂತರ ಸ್ವಲ್ಪ ನಿಮ್ಗೆ ಒಂಚೂರು ಚೇತರಿಕೆ ಇರುತ್ತೆ. ಅಂದ್ರೆ ಏನಾದ್ರು ಕೆಲಸಗಳನ್ನ ಮಾಡೋದಕ್ಕೆ ಸ್ವಲ್ಪನಾದ್ರೂ ನಿಮ್ಗೆ ಏನು ಎಂಕರೇಜ್ ಆಗುತ್ತೆ. ನಿಮ್ ಮೈಂಡ್ ಅಲ್ಲಿ ನೀವೇನೇ ಸ್ವಲ್ಪ ಇಲ್ಲ ಹೋಗ್ಲೇಬೇಕು, ಏನಾದ್ರು ವರ್ಕ್ ಮಾಡ್ಲೇಬೇಕು ಅನ್ನುವಂತ ಒಂದು ಮೂಡ್ ನಿಮ್ಗೆ ಬರುತ್ತೆ. ಸೊ ಅದಕ್ಕಾಗಿ ನೀವು ಇವತ್ತೇನ್ ಪರಿಹಾರ ಮಾಡ್ಕೊಬೇಕು ಅಂದ್ರೆ, ಇವತ್ತು ನೀವು ಈಶ್ವರನ ಧ್ಯಾನ ಮಾಡ್ಬೇಕು ಅಥವಾ ಚಂದ್ರನ ಧ್ಯಾನ ಮಾಡೋದ್ರಿಂದನೂ ಕೂಡ, ಹೆಂಗೂ ಇವತ್ತಿನ ದಿವಸ ನಿಮ್ಗೆ ಸೋಮವಾರ ಆಗಿರೋದ್ರಿಂದ ಸೊ ಚಂದ್ರನ ಒಂದು ಧ್ಯಾನ ಮಾಡೋದ್ರಿಂದ, ಬೀಜ ಮಂತ್ರನ ಪಠನೆ ಮಾಡೋದ್ರಿಂದ ಕೂಡ ಇವತ್ತು ನಿಮ್ಗೆ ಆಗೋ ನೆಗೆಟಿವಿಟಿನ ಖಂಡಿತವಾಗ್ಲೂ ತಪ್ಪಿಸ್ಬೋದು. ಇನ್ನು ಮಿಥುನ ರಾಶಿನಲ್ಲಿರೋರಿಗೆ ಇವತ್ತಿನ ದಿವಸ ಒಂದು ಅದ್ಭುತವಾದ ದಿನ ಅಂತ ಹೇಳ್ಬೋದು. ಯಾಕೆಂದ್ರೆ ಮನೆಯ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ, ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಒಳ್ಳೆ ಬಾಂಡೇಜ್ ಚೆನ್ನಾಗಾಗಿರುತ್ತೆ. ಹಾಗೆ ನಿನ್ನೆಯಿಂದನೂ ಇವತ್ ನಿನ್ನೆನೂ ಕೂಡ ಇದೇ ರಾಶಿನಲ್ಲಿ ಇದ್ದಿದ್ರಿಂದ ಇವತ್ತು ಕೂಡ ಅದೇ ರಾಶಿನಲ್ಲಿ ಚಂದ್ರನ ಸಂಚಾರ ಇರೋದ್ರಿಂದ ಸೊ ನಿನ್ನೆ ತರನೇ ಇವತ್ತಿನ ದಿವಸನೂ ಸ್ವಲ್ಪ ಖುಷಿಯಾದ ವಾತಾವರಣ ಇರುತ್ತೆ ಮನೆಯಲ್ಲಿ. ಆ ಒಂದು ಏನು ಪ್ರೇಮಿಗಳಿಗೂ ಕೂಡ ಒಂದು ಒಳ್ಳೆ ಬಾಂಡೇಜ್ ಕ್ರಿಯೇಟ್ ಆಗುವಂತ ಒಂದು ಡೇ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂದ್ರೆ, ವಿಷ್ಣು ಸಹಸ್ರನಾಮ ಓದೋದ್ರಿಂದ ಮತ್ತು ಕೇಳೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಕಟಕ ರಾಶಿಯಲ್ಲಿರೋರ್ಗೆ ಇವತ್ತಿನ ದಿವಸ ಏನು ಒಂದು ಆ ಆರನೇ ಮನೆಯಲ್ಲಿ ನಿಮ್ಮ ಚಂದ್ರನ ಸಂಚಾರ ಆಗ್ತಾ ಇರೋದ್ರಿಂದ ಸ್ವಲ್ಪ ಇವತ್ತು ನಿಮ್ಗೆ ಒಂಚೂರು ಶತ್ರುಗಳ ಕಾಟ ಜಾಸ್ತಿ ಆಗೋದಾಗಿರ್ಬೋದು ಅಥವಾ ಶತ್ರುಗಳ ಏನೋ ವಿಚಾರಗಳನ್ನ ಕೇಳಿ ಸ್ವಲ್ಪ ಮನಸ್ಸಿಗೆ ನೋವಾಗುವಂತದ್ದಾಗಿರ್ಬೋದು, ಈ ರೀತಿ ಆಗುವಂತ ಒಂದು ಡೇ ಆಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ನೀವು ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ. ಯಾಕಂದ್ರೆ ಜಯ ನಿಮ್ದೇ ಆಗೋದ್ರಿಂದ ಯಾವ್ದನ್ನು ತಲೆ ಕೆಡ್ಸ್ಕೊಳ್ದಿರಾ ಮುನ್ನುಗ್ಗೋದು ಒಳ್ಳೇದು. ಹಾಗೆ ಇವತ್ತಿನ ದಿವಸ ನೀವೇನಾದ್ರೂ ಬ್ಯಾಂಕ್ ಗಳಲ್ಲಿ ಲೋನ್ಗೆ ಅಪ್ಲಿಕೇಶನ್ ಹಾಕಿದ್ರೆ ಅದ್ರ ಕಡೆಯಿಂದ ಒಂದು ಗುಡ್ ನ್ಯೂಸ್ ಬರುವಂತ ಡೇ ಆಗಿರುತ್ತೆ.
ಸಾಲ ತೀರ್ಸಕ್ಕೂ ಕೂಡ ಒಂದ್ ಒಳ್ಳೆ ಡೇ ಆಗಿರುತ್ತೆ. ಅಥವಾ ಒಂದ್ ಕಡೆ ಸಾಲ ತೀರ್ಸೋದಕ್ಕೆ ಇನ್ನೆಲ್ಲೋ ಒಂದ್ ಕಡೆಯಿಂದ ನಿಮ್ಗೆ ಒಂದ್ ಒಳ್ಳೆ ಅನುಕೂಲಗಳಾಗುವಂತ ಒಂದು ಡೇ ಆಗಿರುತ್ತೆ. ಸೊ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಧ್ಯಾನ ಮಾಡೋದು ಅಥವಾ ಆಂಜನೇಯನ ಸ್ಮರಣೆ ಮಾಡೋದ್ರಿಂದನೂ ಕೂಡ ಇವತ್ತು ನಿಮಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಸಿಂಹ ರಾಶಿಯಲ್ಲಿ ಹುಟ್ಟಿರೋರಿಗೆ ಇವತ್ತಿನ ದಿವಸ ಒಂದು ಮನೆಯಲ್ಲಿ ಒಂದು ಒಳ್ಳೆ ಬಾಂಡೇಜ್ ಕ್ರಿಯೇಟ್ ಆಗುವಂತದ್ದು, ಅಥವಾ ಪ್ರೇಮಿಗಳಿಗೆ ಒಂದು ಪ್ರೀತಿ ವಿಶ್ವಾಸ ಜಾಸ್ತಿ ಆಗುವಂತದ್ದು, ಗಂಡ ಹೆಂಡತಿ ಮಧ್ಯದಲ್ಲೂ ಕೂಡ ಒಂದು ಒಳ್ಳೆ ಬಾಂಡೇಜ್ ಕ್ರಿಯೇಟ್ ಆಗುವಂತದ್ದು, ಅಥವಾ ಅವ್ರ ಮೇಲೆ ಒಂದು ಪ್ರೀತಿ ವಿಶ್ವಾಸ ಜಾಸ್ತಿ ಆಗುವಂತದ್ದು, ಅವ್ರಿಗೋಸ್ಕರ ಏನಾದ್ರು ಗಿಫ್ಟ್ ಗಳನ್ನ ತಗೊಂಬಂದ್ ಕೊಡುವಂತದ್ದು, ಮತ್ತೆ ಮಕ್ಕಳಿಂದನೂ ಕೂಡ ಒಂದು ಖುಷಿಯಾದ ವಾತಾವರಣ ಸಿಗುವಂತದ್ದು, ಅಥವಾ ಏನೋ ಒಂದು ಹ್ಯಾಪಿನೆಸ್, ಏನೋ ಅವ್ರು ಮಾಡ್ತಿರೋ ಕೆಲ್ಸದಲ್ಲಿ ಆಗಿರ್ಬೋದು ಅಥವಾ ಎಜುಕೇಶನ್ ಅಲ್ಲಿ ಆಗಿರ್ಬೋದು, ಅವರಿಂದ ನೀವು ಖುಷಿ ಪಡುವಂತ ಒಂದು ಡೇ ಆಗಿರುತ್ತೆ. ಸೊ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ವಿಷ್ಣು ಸಹಸ್ರನಾಮ ಕೇಳೋದಾಗಿರ್ಬೋದು ಅಥವಾ ಆ ಹೇಳೋದಾಗಿರ್ಬೋದು, ಇದನ್ನ ಮಾಡ್ಕೊಳ್ಳೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಮತ್ತಷ್ಟು ಖುಷಿ ತಂದ್ಕೊಡುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ಏನು ಒಂದು ಭೂಮಿಗೆ ಸಂಬಂಧಪಟ್ಟಿರುವಂತ ಕೆಲವು ವ್ಯವಹಾರಗಳನ್ನ ಮಾತಾಡುವಂತದ್ದಾಗಿರ್ಬೋದು, ಅಥವಾ ನಿಮ್ಮ ಪಿತ್ರಾರ್ಜಿತ ಆಸ್ತಿ ಬಗ್ಗೆ ಏನಾದ್ರು ಮಾತಾಡುವಂತದ್ದಾಗಿರ್ಬೋದು, ಹಾಗೆ ತಾಯಿಯ ಒಂದು ಪ್ರೀತಿ ವಿಶ್ವಾಸ ನಿಮ್ಮ ಮೇಲೆ ಜಾಸ್ತಿ ಆಗುವಂತದ್ದು, ಅವ್ರ ಆಶೀರ್ವಾದ ನಿಮ್ಮ ಮೇಲೆ ಇರುವಂತದ್ದು, ಅಥವಾ ಅವರಿಂದ ನಿಮ್ಗೆ ಏನಾದ್ರು ಉಡುಗೊರೆಯಾಗಿ ಸಿಗುವಂತ ಒಂದು ಡೇ ಆಗಿರುತ್ತೆ. ಸೊ ಇವತ್ತಿನ ದಿವಸ ನೀವೇನ್ ಮಾಡ್ಕೊಬೇಕು ಅಂತಂದ್ರೆ, ಚಂದ್ರನ ಧ್ಯಾನ ಮಾಡೋದ್ರಿಂದ, ಚಂದ್ರನ ಬೀಜ ಮಂತ್ರನ ಪಠನೆ ಮಾಡೋದ್ರಿಂದ ಹಾಗೂ ಈಶ್ವರನ ಧ್ಯಾನ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಮ ಕೆಲಸಗಳಲ್ಲಿ ಇನ್ನಷ್ಟು ಅಭಿವೃದ್ಧಿ ಆಗುತ್ತೆ. ಇನ್ನು ತುಲಾ ರಾಶಿನಲ್ಲಿ ಹುಟ್ಟಿರೋರಿಗೆ ಇವತ್ತಿನ ದಿವಸ ನಿಮ್ಮ ಸಹೋದರ ಸಹೋದರಿಯರನ್ನ ಭೇಟಿ ಮಾಡೋದಾಗಿರ್ಬೋದು, ಅಥವಾ ಅವರಿಂದ ಏನಾದ್ರೂ ಒಂದು ಒಳ್ಳೆ ಕೆಲಸಗಳಾಗುವಂತದ್ದಾಗಿರ್ಬೋದು, ಅಥವಾ ನೀವೇನಾದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ವರ್ಕ್ ಮಾಡ್ತಾ ಇದ್ರೆ ಇವತ್ತು ಸ್ವಲ್ಪ ಜನಗಳಿಗೆ ಜಾಸ್ತಿ ಪ್ರೊಜೆಕ್ಟ್ ಆಗುವಂತದ್ದಾಗಿರ್ಬೋದು, ಬೇಗ ನಿಮ್ಮನ್ನ ಗುರುತಿಸುವಂತದ್ದು, ನಿಮ್ಮ ಕೆಲಸಕ್ಕೆ ಅಪ್ರಿಶಿಯೇಷನ್ ಸಿಗುವಂತ ಒಂದು ಡೇ ಆಗಿರುತ್ತೆ. ಸೊ ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂದ್ರೆ, ನೀವು ಕುಜ ಗ್ರಹ ಗ್ರಹದ ಬೀಜ ಮಂತ್ರನ ಪಠನೆ ಮಾಡೋದಾಗಿರ್ಬೋದು, ಅಥವಾ ಆಂಜನೇಯ ಸ್ವಾಮಿಯ ಸ್ಮರಣೆ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇವತ್ತಿನ ದಿವಸ ಸ್ವಲ್ಪ ಫಿನಾನ್ಷಿಯಲ್ ಸ್ಟೇಟಸ್ ಅಲ್ಲಿ ಒಂದು ಒಳ್ಳೆ ಅಭಿವೃದ್ಧಿ ಸಿಗುವಂತ ಡೇ ಆಗಿರುತ್ತೆ. ನಿಮ್ಮ ವ್ಯಾಪಾರದಲ್ಲಿ ಒಂಚೂರು ಅಭಿವೃದ್ಧಿ ಆಗುವಂತದ್ದು, ಅಥವಾ ನೀವೇನೋ ಹಣಕಾಸಿನ ನಿರೀಕ್ಷೆನಲ್ಲಿದ್ರೆ ಇವತ್ತಿನ ದಿವಸ ಹಣಕಾಸು ಸಿಗುವಂತದ್ದಾಗಿರ್ಬೋದು, ಅಥವಾ ಹಣಕಾಸನ್ನ ನೀವೇ ಯಾರಿಗಾದ್ರೂ ಕೊಡುವಂತದ್ದಾಗಿರ್ಬೋದು. ಒಟ್ನಲ್ಲಿ ಯಾವ್ದನ ಒಂದು ಏನಕ್ಕಾದ್ರೂ ಒಂದು ಅಡ್ವಾನ್ಸ್ ಮಾಡ್ಬೇಕು, ಇವತ್ತಿನ ದಿವಸ ಏನಾದ್ರು ಏನೋ ಪರ್ಚೇಸ್ ಮಾಡ್ತಾ ಇದ್ದೀರಾ, ಅದೆಲ್ಲದಕ್ಕೂ ಕೂಡ ಒಂದು ಅನುಕೂಲವಾದ ಡೇ ಆಗಿರುತ್ತೆ. ಸೊ ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂದ್ರೆ, ಲಕ್ಷ್ಮೀ ದೇವಿಯ ಆರಾಧನೆ ಮಾಡೋದ್ರಿಂದ, ಹಾಗೆ ಶುಕ್ರ ಗ್ರಹದ ಬೀಜ ಮಂತ್ರನ ಪಠನೆ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಧನಸ್ಸು ರಾಶಿನಲ್ಲಿ ಹುಟ್ಟಿರೋರಿಗೆ ಇವತ್ತಿನ ದಿವಸ ಏನೋ ಹೊರಗಡೆ ಓಡಾಡ್ಬೇಕು ಅಂತ ಅನ್ಕೊಳ್ಳೋದು, ಅಥವಾ ಏನಾದ್ರು ಒಂದು ಶಾರ್ಟ್ ಟ್ರಾವೆಲ್ ಮಾಡ್ಕೊಂಡ್ ಬರೋದು, ಯಾವ್ದನ ದೇವಸ್ಥಾನಕ್ಕೆ ತೀರ್ಥಯಾತ್ರೆ ಹೋಗ ಅಂದ್ರೆ ಮೀನ್ಸ್ ಚಿಕ್ಕ ಪುಟ್ಟ ಯಾವ್ದೋ ಇಲ್ಲೇ ಒಂದು ದೇವಸ್ಥಾನ ಇದೆ ಅಲ್ಲಿ ಹೋಗ್ ಬರೋಣ ಅಂತ ಅನ್ಕೊಳ್ಳೋದು, ಟ್ರಾವೆಲ್ ಮಾಡುವಂತ ಒಂದು ಡೇ ಇವತ್ತಾಗಿರುತ್ತೆ. ಹಾಗೆ ಫ್ಯಾಮಿಲಿ ಜೊತೆನಲ್ಲೂ ಕೂಡ ಒಂದ್ ಸ್ವಲ್ಪ ಖುಷಿ ಖುಷಿಯಾಗಿ ಕಾಲ ಕಳೆಯೋದು, ಅಥವಾ ಹ್ಯಾಪಿಯಾಗಿ ಅವ್ರ ಜೊತೆನಲ್ಲಿ ಏನಾದ್ರು ಏನು ಮನೇಲಿ ಏನಾದ್ರು ಅಡ್ಗೆ ಮಾಡ್ಕೊಂಡ್ ತಿನ್ನೋಣ ಅಂತ ಆಲೋಚನೆ ಮಾಡುವಂತ ಒಂದು ಡೇ ಆಗಿರುತ್ತೆ. ಸೊ ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಗುರುಗಳ ಆಶೀರ್ವಾದ ತಗೊಳ್ಳೋದು, ಅಥವಾ ಮನೆಯಲ್ಲಿ ಯಾರು ಹಿರಿಯರಿದ್ದಾರೋ ಅವ್ರ ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದನೂ ಕೂಡ ಇವತ್ತು ನಿಮಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಮಕರ ರಾಶಿನಲ್ಲಿ ಹುಟ್ಟಿರೋರಿಗೆ ಇವತ್ತಿನ ದಿವಸ ಆ ಸ್ವಲ್ಪ ಲೇಜಿ ಡೇ ಅಂತ ಹೇಳ್ಬೋದು. ಏನೇ ಕೆಲ್ಸಕ್ಕೆ ಕೈ ಇಡಕ್ ಹೋದ್ರು ಕೂಡ ಏನೋ ಇನ್ನೂ ಆಸಕ್ತಿ ಇಲ್ಲ, ಅಯ್ಯೋ ಇವತ್ತಿನ ಕೆಲಸ ನಾಳೆ ಮಾಡೋಣ ಅಂತ ಅನ್ಕೊಳ್ಳೋದು, ಅಥವಾ ಅಕಸ್ಮಾತ್ ಬಲವಂತವಾಗಿ ಏನಾದ್ರು ಕೆಲಸ ಮಾಡಿದ್ರು ಕೂಡ ನೀವ್ ಎಕ್ಸ್ಪೆಕ್ಟೇಷನ್ ಮಾಡ್ದಷ್ಟು ನಿಮ್ಗೆ ಇವತ್ತೇನೋ ಏನೋ ಅನುಕೂಲಗಳಾಗದೇ ಇರುವಂತದ್ದು, ಈ ರೀತಿ ಆಗುವಂತ ಒಂದು ಡೇ ಆಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ದಿವಸ ನಿಮ್ಗೆ ಆಗ್ತಿರೋ ನೆಗೆಟಿವಿಟಿನ ತಪ್ಸಕ್ಕೋಸ್ಕರ ಇವತ್ತಿನ ದಿವಸ ನೀವು ಕಾಗೆಗಳಿಗೆ ಆಹಾರನ ಅರ್ಪಿಸ್ಬಿಟ್ಟು ಮತ್ತೆ ಶನೇಶ್ವರನ ಧ್ಯಾನ ಮಾಡ್ಬಿಟ್ಟು ಅಥವಾ ಶನೇಶ್ವರನ ಬೀಜ ಮಂತ್ರನ ಪಠನೆ ಮಾಡಿ ಇವತ್ತಿನ ದಿವಸ ಹೊರಗಡೆ ಹೋಗೋದ್ರಿಂದ ನಿಮ್ಮ ಕೆಲಸಗಳಲ್ಲಿ ಆಗ್ತಿರೋ ನೆಗೆಟಿವಿಟಿನ ನೀವು ತಪ್ಪಿಸ್ಕೊಬಹುದು. ಇನ್ನು ಕುಂಭರಾಶಿನಲ್ಲಿ ಹುಟ್ಟಿರೋರ್ಗೆ ಇವತ್ತಿನ ದಿವಸ ಸ್ವಲ್ಪ ಶುಭಕರವಾದ ದಿನ ಅಂತ ಹೇಳ್ಬೋದು. ಏನೇ ಒಂದ್ ಕೆಲಸ ಮಾಡ್ತಿದ್ದೀರಂದ್ರೂ ಕೂಡ ಆ ಕೆಲಸದಲ್ಲಿ ಸ್ವಲ್ಪ ಸಕ್ಸಸ್ ಆಗುವಂತದ್ದು, ಒಂದ್ ಒಳ್ಳೊಳ್ಳೆ ಡಿಸಿಷನ್ ತಗೊಳ್ಳುವಂತದ್ದು, ಅಥವಾ ಇವತ್ತೇನಾದ್ರು ಒಂದು ಅಗ್ರಿಮೆಂಟ್ ಗೆ ಸೈನ್ ಹಾಕೋದು, ಅಥವಾ ಪ್ರಮುಖ ವ್ಯಕ್ತಿಗಳ ಜೊತೆನಲ್ಲಿ ಮಾತಾಡುವಂತ ಒಂದು ಡೇ ಆಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ದಿವಸ ನಿಮ್ಗೆ ಏನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನೀವು ಆಂಜನೇಯನ ಸ್ಮರಣೆ ಮಾಡೋದಾಗಿರ್ಬೋದು ಅಥವಾ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಶುಭವಾಗಲಿದೆ. ಇವತ್ತಿನ ದಿವಸ ಮೀನರಾಶಿನಲ್ಲಿ ಹುಟ್ಟಿರೋರ್ಗೆ ಒಂದು ಶುಭವಾದ ದಿನ ಅಂತ ಹೇಳ್ಬೋದು. ಅಂದ್ರೆ ನಿಮ್ಮ ವ್ಯಾಪಾರದಲ್ಲಿ ಸ್ವಲ್ಪ ಅಭಿವೃದ್ಧಿ ಆಗುವಂತದ್ದು, ಅಥವಾ ವ್ಯಾಪಾರದಲ್ಲಿ ನೀವೇನಾದ್ರೂ ಒಂದು ಹೊಸ ತನನ ತಗೊಂಡ್ ಬರುವಂತದ್ದಾಗಿರ್ಬೋದು, ಅದರಿಂದ ನಿಮ್ಗೆ ಸಕ್ಸಸ್ ಆಗುವಂತ ಒಂದು ಡೇ ಇವತ್ತಾಗಿರುತ್ತೆ. ಸೊ ಹಾಗಾಗಿ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನೀವು ಹೊರಗಡೆ ಹೋಗ್ಬೇಕಾದ್ರೆ ಹಳದಿ ಚಂದನ ಅಂತಂದ್ರೆ ನೀವು ಅರಿಶಿನದಿಂದ ಕಲ್ಸಿರುವಂತಹ ಚಂದನ ನೀವು ಹಣೆ ಮೇಲೆ ಇಟ್ಕೊಂಡು ಹೋಗೋದ್ರಿಂದನೂ ಆಗತ್ತೆ, ಅಥವಾ ಗಂಧದ ಜೊತೆನಲ್ಲಿ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ಹಣೆಗೆ ಇಟ್ಕೊಂಡು ಹೊರಗಡೆ ಹೋಗೋದ್ರಿಂದ ಇವತ್ತಿನ ದಿವಸ ನಿಮ್ಮ ಎಲ್ಲಾ ಕೆಲಸಗಳಲ್ಲೂ ಕೂಡ ನೀವು ಸಕ್ಸಸ್ ನ ನೋಡ್ಬೋದು. ಇನ್ನು ಇದಾಗಿತ್ತು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು. ಇನ್ನ ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.